ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿಲ್ಲಿ ಕಾಟನ್ ಬಟ್ಟೆಯನ್ನು ತಗೊಂಡಿದ್ದೀನಿ, ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಹಾಗೆ ನಿಮಗೆ ಏನಾದ್ರು ಮೆಟೀರಿಯಲ್ಸ್ ಬೇಕು, ದಾರ ಆಗಿರ್ಬೋದು, ಯಾವುದೇ ರೀತಿ ಆರಿ ವರ್ಕಿಂದು, ಹ್ಯಾಂಡ್ ಎಂಬ್ರಾಯ್ಡ್ರಿ ಎಲ್ಲ ರೀತಿಯ ಮೆಟೀರಿಯಲ್ಸ್ಗಳು ಕೂಡ ನಿಮಗೆ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗುತ್ತೆ. ಅವರ website ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೆ ಬೇಕಾದರೆ ಮನೆ ಬಾಗಿಲಿಗೆ ಮೆಟೀರಿಯಲ್ಸ್ಗಳನ್ನು ತರಿಸ್ಕೊಬೋದು. ಹಾಗೆ ನಮ್ಮ Facebook ಪೇಜನ್ನು ನೀವಿನ್ನೂ ಫಾಲೋ ಮಾಡ್ತಾ ಇಲ್ಲ ಅಂತ ಆದರೆ ಪ್ಲೀಸ್ ಫಾಲೋ ಮಾಡಿ. ಈಗ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಸಿಂಗಲ್ ಸೀರೆ ಪೌಚ್, ಸೀರೆ ಬ್ಲೌಸು ಇಟ್ಕೊಳ್ಳಿಕ್ಕೆ ಒಂದು ನಾನಿವತ್ತು ಪೌಚನ್ನು ಹೊಲಿತಾ ಇದ್ದೀನಿ. ಇದು ತುಂಬ ಯೂಸ್ಫುಲ್ ಆಗುತ್ತೆ. ಅಂದರೆ ನಮಗೆ ದೊಡ್ಡ ದೊಡ್ಡ ಸೀರೆ ಪೌಚನ್ನು ಹೊಲ್ಕೊಂಡ್ರೆ ಏನಾಗುತ್ತೆ ಅಂತಂದರೆ, ಒಂದೇ ಸರಿಗೆ ಅಷ್ಟು ಸೀರೆ ಬೇಕಾಗಲ್ಲ. ನಮ್ಗೆ ಸೀರೆ ಪೌಚೆ ಒಂದು ಹರಗಣ ಆದಂಗೆ ಆಗ್ಬಿಡುತ್ತೆ. ನಾವು ಒಂದು ಎರಡು ದಿನಕ್ಕೆಲ್ಲ ಬೇಕು ಅಂದರೆ ಈ ರೀತಿ ಸಿಂಗಲ್ ಸ್ಯಾರಿ ಪೌಚನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ನಾನಿದು ಯಾವ ಅಳತೆಯನ್ನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ. 16 ಇಂಚು ಉದ್ದ, ಅಗಲ ಅಂತ ಬೇಕಾದ್ರೂ ಅಂದ್ಕೊಳ್ಳಿ, ಉದ್ದ, ಹಾಗೆ 15 ಇಂಚು ಅಗಲ. ನಾವೀಗ ಇಲ್ಲಿ ಎರಡು ಪೀಸನ್ನು ತಗೊಂಡಿದ್ದೀನಿ. ನಾನು ಆಲ್ರೆಡಿ ಮಿಡ್ಲಲ್ಲಿ ಕಟ್ ಮಾಡ್ಕೊಂಬಿಟ್ಟಿದ್ದೆ. ನೀವು ಇಲ್ಲಿ ಮಿಡ್ಲಲ್ಲಿ ಕಟ್ ಮಾಡ್ಕೊಬೇಡಿ, ಒಂದೇ ಸರಿಗೆ 30 ಇಂಚನ್ನು ತಗೊಳ್ಳಿ, ಚೆನ್ನಾಗಿ ಆಗುತ್ತೆ. ನಾನಿವತ್ತು 30 ಇಂಚು 15 ಇಂಚು ಅಂತಲೇ ಇಲ್ಲಿ ಎರಡು ಪೀಸ್ 15 ಇಂಚು ಉದ್ದ, 16 ಇಂಚು ಅಗಲವನ್ನು ತಗೊಂಡಿದ್ದೀನಿ. ನೀವು ಏನು ಮಾಡ್ಬೋದು ಅಂತಂದರೆ, ಇಷ್ಟೇ ನಿಮ್ಮ ಹತ್ರ ಬಟ್ಟೆ ಇದ್ದರೆ, ನನ್ನ ಹತ್ರ ಇಷ್ಟೇ ಬಟ್ಟೆ ಇತ್ತು, ಅದಕ್ಕಾಗಿ ನಾನು ಈ ಅಳತೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡ್ರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ, ಒಂದು ಸ್ಟಿಚ್ಚು ಎಕ್ಸ್ಟ್ರಾ ಬರುತ್ತೆ ಅಷ್ಟೇ. ಹೀಗೆ ಇಲ್ಲಿ 16 ಇಂಚ್ ಇದೆಯಲ್ಲ, ಅಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಆಯಿತು. ಇದು ಜಾಸ್ತಿ ಒಂದು ಸ್ಟಿಚ್ ಬರುತ್ತೆ. ಒಂದು ಸ್ಟಿಚ್ಚನ್ನು ಇಲ್ಲಿ ಹಾಕ್ಕೋತಾ ಇದ್ದೀನಿ, ಹಾಕ್ಕೊಂಡು ಬರ್ತೀನಿ. ನೋಡಿ, ನಾನು ಇಲ್ಲಿ ಬಟ್ಟೆಯನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಜಾಯಿಂಟ್ ಆಗಿದೆ. ನಿಮಗೇನು ಜಾಯಿಂಟ್ ಆಗಿದೆ ಏನು ಎಕ್ಸ್ಟ್ರಾ ಆಡ್ ಆಗಿ ಏನು ಅನಿಸೋದಿಲ್ಲ. ಈಗ ನಮಗೆ 30 ಇಂಚು ಆಯಿತು ಅಂದರೆ, ಇದೊಂದು ಸ್ವಲ್ಪ ಅಂದರೆ ನಾನು ಜಾಯಿಂಟ್ ಮಾಡ್ಕೊಂಡಿದ್ದರಿಂದ 1 ಇಂಚು ಕಡಿಮೆ ಬರಬಹುದು. ನೀವಿಲ್ಲ ಅಂತಂದರೆ 30 ಇಂಚನ್ನು ಇಟ್ಕೊಳ್ಳಿ, ಇಲ್ಲ 28 ಇಂಚು ಕೂಡ ನಮಗೆ ಸಾಕಾಗತ್ತೆ. 30 ಇಂಚೇ ಬೇಕು ಅಂತ ಏನು ಇರೋದಿಲ್ಲ. ಎಕ್ಸಾಕ್ಟಾಗಿ 29 ಇಂಚು ಬಂದಿದೆ, ಏನು ಪ್ರಾಬ್ಲಮ್ ಏನಿಲ್ಲ. 28 ಇಂಚು ಇಟ್ಕೊಂಡ್ರೂ ಕೂಡ ಸಾಕಾಗತ್ತೆ. ಈಗ ನಾವೇನು ಮಾಡಬೇಕಪ್ಪ ಅಂತ ಅಂದರೆ, ಇಲ್ಲಿ 16 ಇಂಚ್ ಏನಿದೆಯಲ್ಲ ಹೀಗೆ ಅಲ್ಲಿಗೆ ನಾವೀಗ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಹೀಗೆ ಎರಡು ಕಡೆಯೂ ಕೂಡ ಜಿಪ್ ಅಟ್ಯಾಚ್ ಮಾಡ್ಕೊಬರ್ತೀನಿ. ಆಮೇಲೆ ಹೇಗೆ ಸ್ಟಿಚ್ ಮಾಡಬೇಕು, ಎಲ್ಲಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಫಸ್ಟು ಜಿಪ್ಪನ್ನು ಈ ರೀತಿಯಾಗಿ ಇಟ್ಕೊಂಡು ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಆಮೇಲೆ ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಆಮೇಲೆ ಈ ಬಟ್ಟೆಯಿಂದನೂ ಕೂಡ ಅದೇ ರೀತಿಯಾಗಿ ಜಿಪ್ಪನ್ನು ಹಾಕ್ಕೊಬೇಕು. ಹಾಕ್ಕೊಂಡು ಬರ್ತೀನಿ. ನೋಡಿ, ಜಿಪ್ಪನ್ನು ಸ್ಟಿಚ್ ಮಾಡಿ ಆಯಿತು. ಈಗ ನಾವು ರನ್ನರನ್ನು ಅಟ್ಯಾಚ್ ಮಾಡ್ಕೊಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ರನ್ನರ್ ಹಾಕೋದನ್ನು ನಾನು ಈಸಿಯಾಗಿ ತೋರಿಸಿದ್ದೀನಿ. ಅದು ಎರಡು ಮೆಥಡಲ್ಲಿ ತೋರಿಸಿದ್ದೀನಿ. ನಿಮಗೆ ಯಾವ ಮೆಥಡ್ ಈಸಿ ಆಗುತ್ತೆ ನೀವು ಆ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ಕೊಬೋದು. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ನಾವು ಹೀಗೆ ಒಂದು ಸರಿ ಆದ ತಕ್ಷಣ ಏನು ಮಾಡಬೇಕು, ರನ್ನರನ್ನು ಪೂರ್ತಿ ತೆಕ್ಕೊಬಿಡಬೇಕು. ಮತ್ತೆ ವಾಪಸ್ ಇನ್ನೊಂದು ಸರಿ ಹಾಕಬೇಕು. ಆವಾಗ ನಾವು ಮಧ್ಯದಲ್ಲಿ ರನ್ನರ್ ಇಟ್ಕೊಂಡ್ರೆ ಹೊಲಿಲಿಕ್ಕೆ ಚೆನ್ನಾಗಿ ಆಗುತ್ತೆ. ಹೀಗೆ ಮಧ್ಯದಲ್ಲಿ ಇಟ್ಕೋಬೇಕು. ನಾವು ನನ್ನ ಕಟ್ ಪೀಸ್ ಯಾಕೆ ತೊಗೊಬೇಡಿ ಅಂತ ಹೇಳಿದೆ ಅಂದರೆ, ನಾವಿಲ್ಲಿ ಕರೆಕ್ಟಾಗಿ ಹೀಗೇ ಹೊಲಿದ್ರೆ ಸೀರೆ ಪೌಚ್ ಅಷ್ಟು ಲುಕ್ ಕಾಣೋದಿಲ್ಲ. ನಾವು ಅದಕ್ಕಾಗಿ ಏನು ಮಾಡಬೇಕಪ್ಪ ಅಂತಂದರೆ, ತಿರುಗಿಸ್ಕೊಳ್ಳೋಣ, ಆವಾಗ ನಿಮ್ಗೆ ಕರೆಕ್ಟಾಗಿ ಒಂದು ಐಡಿಯಾ ಬರುತ್ತೆ. ಒಂದು ಸ್ವಲ್ಪ ಆದರೂ ಕೂಡ ಇದು ಕೆಳಗಡೆ ಬರೋ ರೀತಿಯಲ್ಲಿ ಇಟ್ಕೊಬೇಕು. ಕೆಳಗಡೆ ಬರೋ ರೀತಿಯಲ್ಲಿ ಇಟ್ಕೊಂಡ್ರೆ ನಮಗೆ ಅದು ನೀಟಾಗಿ ಕಾಣಿಸುತ್ತೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ 1-1.5 ಇಂಚ್ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಜಾಸ್ತಿ ಬೇಕಾದ್ರೆ ಇಟ್ಕೊಬೋದು. 1.25 ಇಂಚು ಕೆಳಗಡೆ, ಅಂದರೆ ಇಲ್ಲಿವರೆಗೆ ಜಿಪ್ಪು ಅನ್ನೋವರೆಗೆ 1.5 ಇಂಚನ್ನು ಇಲ್ಲಿ ಬಿಟ್ಕೊಂಡ ಹಾಗೆ ಆಯಿತು. ನೀವು 1.5 ಇಂಚ್ ಬೇಕಾದ್ರೂ ಬಿಟ್ಕೊಬೋದು, ಇಲ್ಲ ಇಲ್ಲಿವರೆಗೂ ಬೇಕಾದ್ರೂ ಬಿಟ್ಕೊಬೋದು. ತುಂಬ ಕೆಳವರೆಗೆ ಬಿಟ್ಕೊಳ್ಳೋಕೆ ಹೋಗಬೇಡಿ, ಅಷ್ಟು ಚೆನ್ನಾಗೆ ಕಾಣೋದಿಲ್ಲ. ಹಿಂಗೆ 1.5 ಇಂಚ್ ಕೆಳಗಡೆ ಇಳಿಸಿ ಈ ಕಡೆ 2 ಸ್ಟಿಚ್ಚು, ಈ ಕಡೆ 2 ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ. ಆಮೇಲೆ ಎಷ್ಟು ದೊಡ್ಡಕ್ಕೆ ಬಂತು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈಗ ಎರಡೂ ಕಡೆಯೂ ಕೂಡ ಸ್ಟಿಚ್ ಹಾಕ್ಕೊಂಡಾಯಿತು. ಈಗ ನಾವು ರನ್ನರನ್ನು ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿಕೊಂಡು ನಾವು ಇದಕ್ಕೆ ಪೈಪಿಂಗ್ ಬೇಕಾದರೆ ಕೊಟ್ಕೊಬೋದು. ಇದು ಕಾಟನ್ ಬಟ್ಟೆ ಆಗಿದ್ದರಿಂದ ದಾರ ಬಿಟ್ಕೊಳ್ಳುತ್ತೆ, ಹಾಗೇನೂ ಇರೋದಿಲ್ಲ. ನಾನು ಅದಕ್ಕಾಗಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಕ್ಕೇನು ಹೋಗಲಿಲ್ಲ. ಹೀಗೆ ಕರೆಕ್ಟಾಗಿ ಮೂಲೆಯನ್ನು ನಾವು ಕರೆಕ್ಟಾಗಿ ಇದು ಮಾಡ್ಕೋಬೇಕು. ಚೆಂದ ಮಾಡಿ ತಿರುಗಿಸ್ಕೊಂಡ್ರೆ ನಮಗೆ ಇದರಲ್ಲಿ ಒಂದು ರೇಷ್ಮೆ ಸೀರೆ, ಅದಕ್ಕೆ ತಕ್ಕಂತಹ ಒಂದು ಬ್ಲೌಸು, ಅದರದ್ದು ಏನಿರುತ್ತೆ ಲಂಗ, ಸ್ಯಾರಿ ಪೆಟಿಕೋಟ್ ಇರುತ್ತಲ್ಲ ಅದು ಅಷ್ಟನ್ನು ಕೂಡ ಇದ್ರ ಒಳಗಡೆ ಹಿಡಿಸ್ಬೋದು. ನಿಮಗೆ ಇಷ್ಟು 15-16 ಇಂಚನ್ನು ಇಟ್ಕೊಂಡ್ರೆ ಅಷ್ಟು ಬರುತ್ತಾ ಅಂತ ಅನಿಸ್ಬೋದು, ಬಟ್ ಬರುತ್ತೆ ನೋಡಿ. ಇಷ್ಟು ಅಗಲಕ್ಕೆ ಬಂದಿದೆ ನೋಡಿ, ಇಷ್ಟು ಉದ್ದಕ್ಕೂ ಕೂಡ ಬರುತ್ತೆ. ತುಂಬ ಚೆನ್ನಾಗಿದೆ ಮತ್ತು ತುಂಬ ದೊಡ್ಡಕ್ಕೂ ಕೂಡ ಇದೆ. ನಿಮಗೆ ಬೇಕಾದ ಹಾಗೆ ಒಂದು ಸೀರೆ, ಒಂದು ಲಂಗ ಮತ್ತು ಅದರ ಬ್ಲೌಸನ್ನು ಕೂಡ ಒಂದೇ ಕಡೆ ಇಟ್ಕೊಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, ಈ ಬ್ಯಾಗ್ ಇಷ್ಟ ಆಯಿತು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ್ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನು ತಿಳಿಸಿ. ಆವಾಗ ನಾನು ಅದೇ ರೀತಿಯಾದ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ ಕಾಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ ಹೊಸ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.